ದೇಶದೊಳಗೆ ಮೊದಲನೇ ಸರ್ತಿ ದೇಶ.
ಬೌದ್ಧರ ಆಸ್ತಿ ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, ತಥಾಗತ ಸಮ್ಯಕ್ ಸಂಬುದ್ಧರಿಗೆ.
ಮೆಮೊರಂಡಮ್ ಏನು ಕೊಟ್ಟಿದ್ರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಚೇರ್ಮನ್ ಅವರಿಗೆ, ಆಮೇಲೆ ಪ್ರಧಾನ ಮಂತ್ರಿ ಅವರಿಗೆ, ಬಿಹಾರ್ ಚೀಫ್ ಮಿನಿಸ್ಟರ್ ಅವರಿಗೆ, ಇನ್ನುಳಿದಂಥ ಏನು ಅಪ್ಲಿಕೇಶನ್ಸ್ ಎಲ್ಲ ಏನು ಕೊಟ್ಟಿದ್ರಿ, ಇವತ್ತಿನ ದಿವಸನೇ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕಳಿಸ್ತೀವಿ. ತಮಗೂ ಕೂಡ ಇದ್ರದ್ದು ಒಂದು ಅಕ್ನಾಲೇಜ್ಮೆಂಟ್ನು ಕೂಡ.
ವರ್ಷಗಳಿಂದ ನಾವು ಹೋರಾಟ ಮಾಡಿದ್ರು ಕೂಡ, ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟ ಮಾಡಿದ್ದೇವೆ, ಸ್ವಾತಂತ್ರ್ಯ ಸಿಕ್ಕ ನಂತರ ಕೂಡ ಹೋರಾಟ ಮಾಡಿದ್ದೇವೆ. ಆದರೆ ಇಲ್ಲಿವರೆಗೆ ನಮ್ಮ ಬುದ್ಧಿಸ್ಟ್ ಜನಾಂಗಕ್ಕೆ ನ್ಯಾಯ ದೊರಕಿಲ್ಲ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಅತ್ಯಂತ ನೋವಿನಿಂದ ಹೇಳ್ತಾ ಇದ್ದೀವಿ ಬಂಧುಗಳೇ. 1922ರಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಜಾಯಿಂಟ್ ಕಮಿಷನ್ ಏನಲ್ಲಿ ಮಾಡಿದ್ರು, ಜಾಯಿಂಟ್ ಕಮಿಟಿಯನ್ನು ಮಾಡಿದ್ರು. ಅದರಲ್ಲಿ ಐದು ಜನ, ನಾಲ್ಕು ಜನ ಬೌದ್ಧಿಸ್ಟರಿಗೆ, ಐದು ಜನ ಬೌದ್ಧಿಸ್ಟ್ ಅಲ್ಲದವರಿಗೆ ಆ ಕಮಿಟಿಯಲ್ಲಿ ಸೇರಿಸಿದ್ರು. ಆವತ್ತಿನಿಂದ ಐದು ಜನ ಅವರಿದ್ದ ಕಾರಣ ನಮ್ಮದು ಯಾವುದೇ ಕೂಡ ಅಲ್ಲಿ ನಿರ್ಧರಿಸಲಿಕ್ಕೆ ಆಗ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಭಾರತೀಯ ಬೌದ್ಧ ಮಹಾಸಭೆಯ ವತಿಯಿಂದ ಹಾಗೂ ಬೀದರ್ ಜಿಲ್ಲೆಯ ಸಮಸ್ತ ನಮ್ಮ ಬೌದ್ಧ ಉಪಾಸಕರ ಪರವಾಗಿ ನಾವೆಲ್ಲರೂ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ನಮ್ಮ ಬೌದ್ಧರ ವಿರಾಸತ ನಮಗೆ ಕೊಡಿ. ಸಾಕ್ಷಿಗಳನ್ನು ಕೊಟ್ಟಿದ್ದೇವೆ. ಸಾಮ್ರಾಟ್ ಅಶೋಕ್ ಕಟ್ಟಿಸಿರ್ತಕ್ಕಂಥ ಈ ಮಹಾವಿಹಾರ ಇದೆ, ಮಹಾಬೋಧಿ ವಿಹಾರ ಸಾಮ್ರಾಟ್ ಅಶೋಕ ಕಟ್ಟಿದ್ದಿದೆ. ಆ ಅನೇಕ ಜನ ಮಹಾರಾಣಿಯರು ಕೂಡ ಅದಕ್ಕೆ ಸಹಾಯವನ್ನು ನೀಡಿ ಆ ಬೋಧಿ ವೃಕ್ಷವನ್ನು ಇಂದಿನವರೆಗೂ ನಾವು ಕಾಪಾಡಿಕೊಂಡು ಬಂದಿದ್ದೇವೆ ಬಂಧುಗಳೇ. ಅದಕ್ಕೋಸ್ಕರ ನ್ಯಾಯಯುತವಾಗಿ ಬೌದ್ಧರ ಸ್ಥಾನವನ್ನು ಬೌದ್ಧರಿಗೆ ಗೌರವಾತ್ಮಕವಾಗಿ ಒಪ್ಪಿಸಬೇಕು ಅಂತ ಹೇಳಿ ನಾನು ಕೈಮುಗಿದು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ ಬಂಧುಗಳೇ. ಅದಕ್ಕೋಸ್ಕರ ಯಾವುದೇ ಹೋರಾಟಕ್ಕೆ ಒಂದು ಬೆಲೆ ಬರಬೇಕು. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ, ಈ ಭಾರತ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟಿರ್ತಕ್ಕಂಥವರ ಧರ್ಮ ಅದು ಬೌದ್ಧ ಧರ್ಮ ಬಂಧುಗಳೇ. ಅದಕ್ಕೋಸ್ಕರ ಇವತ್ತು ಭಾರತದಲ್ಲಿ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಸಂವಿಧಾನ ಬರೆದು ಕೊಟ್ಟಿರ್ತಕ್ಕಂಥ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮದ ಅನುಯಾಯಿಗಳಾಗಿ ಇವತ್ತು ನಾವು ನ್ಯಾಯ ಕೇಳ್ತಾ ಇದ್ದೀವಿ. ದಯಮಾಡಿ ನಮಗೆ ನ್ಯಾಯ ಕೊಡಿ. ವಿಶ್ವದ ಸುಮಾರು 82 ರಾಷ್ಟ್ರಗಳಲ್ಲಿ ಬೌದ್ಧ ವಿಹಾರಗಳಿದ್ದಾವೆ. ನಿಮಗೆ ಏನು ಸಾಕ್ಷ್ಯಾಧಾರಗಳು ಬೇಕು ಅವನ್ನೆಲ್ಲ ಅವತ್ತೇ ಕೊಟ್ಟು ಹೋಗಿದ್ದಾರೆ. ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ ಎಲ್ಲವನ್ನು ಕೊಟ್ಟಿದ್ದಾರೆ. ನಿಮಗೆ ಬೇಕಾದರೆ ನಮ್ಮ ಮೂರು ಡೈರಿಗಳಿದ್ದಾವೆ. ಆ ಡೈರಿಯನ್ನು ಓಪನ್ ಮಾಡಿ ನೋಡ್ರಿ. ಅಲ್ಲಿ ಯುಎನ್ ಸ್ತಾಂಗನ ಡೈರಿ ಇದೆ, ಮೆಗಾಸ್ತನಿಸನ ಡೈರಿ ಇದೆ, ನಮ್ಮ ಎಲ್ಲ ಬೌದ್ಧಿಸ್ಟ್ ಬಂದಿರತಕ್ಕಂಥ ಎಲ್ಲ ವಿದೇಶಿಗರ ಡೈರಿಗಳು ಅದರಲ್ಲಿ ಇದ್ದಾವೆ. ಅದಕ್ಕೋಸ್ಕರ ನೀವು ಸಮಯ ವೇಸ್ಟ್ ಮಾಡಲಾರ್ದೇನೆ ನಮ್ಮ ಬೌದ್ಧ ಸಮಿತಿ ಏನಿದೆ, ಅಲ್ಲಿರ್ತಕ್ಕಂಥ ನಮ್ಮ ಬೌದ್ಧ ಸಮಿತಿ, ಹೋರಾಟ ಸಮಿತಿ ಏನಿದೆ, ಅವರಿಗೆ ಬೌದ್ಧ ವಿಹಾರದಲ್ಲಿ ಪ್ರಾರ್ಥನೆ ಸಲ್ಲಿಸಿ, ಇದು ನಿಮ್ಮ ಬುದ್ಧನ ವಿಹಾರ, ನೀವು ತೆಗೆದುಕೊಳ್ಳಿ ಅಂತ ಹೇಳಿ ಕಾನೂನಾತ್ಮಕವಾಗಿ ಅದನ್ನ ನಮಗೆ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ, ಇದು ಯಾವಾಗಂದ್ರೆ 1922ರಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ರು, ನೀವು ಅವರು ಕೂಡಿ ಪೂಜೆ ಮಾಡ್ರಿ ಅಂತ ಹೇಳಿ. ಅದು ಬೌದ್ಧರದ್ದು ಇನ್ನೊಬ್ಬರಿಗೆ ಯಾಕ್ರಿ? ಅದಕ್ಕೋಸ್ಕರ ಇವತ್ತು ಮತ್ತೆ ಇವ್ರೇನ್ ಮಾಡಿದ್ರು, 1949ರಲ್ಲಿ ಒಂದು ಕಾಯ್ದೆಯನ್ನು ಮಾಡಿ ಮತ್ತು ಒಂಬತ್ತು ಜನರ ಕಮಿಟಿ ಮಾಡಿ ಐದು ಜನ ಅವ್ರಿಗೆ ಸೇರಿಸಿ, DCಗೆ ಸೇರಿಸಿದ್ರೆ ಆರು ಮಂದಿ ಅವ್ರಾಗ್ಲತ್ತರು, ನಾಲ್ಕು ಮಂದಿ ನಾವು ಆಗ್ತೀವಿ. ಅದಕ್ಕೋಸ್ಕರ ಇದನ್ನೆಲ್ಲ ಅಬಾಲಿಷ್ ಮಾಡ್ರಿ. ಇದು ಬುದ್ಧನ ಸೆಂಟರ, ಅದಕ್ಕೋಸ್ಕರ ಇದು ಬುದ್ಧನ ವಿಹಾರ, ಇದು ಮಹಾಬೋಧಿ ವೃಕ್ಷ ಇದೆ. ಹೇಗೆ ಮಕ್ಕಾ ಎಲ್ಲರಿಗೂ ಜಗತ್ತಿನಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ಸಂಬಂಧಪಟ್ಟಿದೆಯೋ ಎಲ್ಲರಿಗೂ ಸಂಬಂಧಪಟ್ಟಿದೆ. ಅದಕ್ಕೋಸ್ಕರ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರದ ಬೌದ್ಧ ಉಪಾಸಕರಿಗೆ ನಮ್ಮ ಬೌದ್ಧಗಯ ಸಂಬಂಧಪಟ್ಟಿದೆ. ಭಕ್ತಿ ಗೌರವ ಪೂರ್ವಕವಾಗಿ ಅದನ್ನು ನಮ್ಮ ಬೌದ್ಧಿಸ್ಟರಿಗೆ ನೀಡಬೇಕು ಅಂತ ಹೇಳಿ ನಾನು ಹೇಳ ಬಯಸ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು 42 ರಾಷ್ಟ್ರಗಳದ ಅಲ್ಲಿರ್ತಕ್ಕಂಥ ಬೌದ್ಧ ವಿಹಾರಗಳನ್ನು ಕಟ್ಟಿದ್ದಾರೆ. ಶ್ರೀಲಂಕಾದವರು ಕಟ್ಟಿದ್ದಾರೆ, ಬರ್ಮಾದವರು ಕಟ್ಟಿದ್ದಾರೆ, ಥೈಲ್ಯಾಂಡ್ದವ್ರು ಕಟ್ಟಿದ್ದಾರೆ, ಜಪಾನ್ದವ್ರು ಕಟ್ಟಿದ್ದಾರೆ, ಮಂಗೋಲಿಯಾದವ್ರು ಕಟ್ಟಿದ್ದಾರೆ, ಕೊರಿಯಾದವ್ರು ಕಟ್ಟಿದ್ದಾರೆ. ಇವತ್ತಲ್ಲೇನು ನಮ್ಮ ಬೌದ್ಧ ಭೂಮಿ ಇದೆ, ಅದು ಎಲ್ಲ ಇವತ್ತು ಸಂಪೂರ್ಣ ಬುದ್ಧಮಯವಾಗಿದೆ. ನಮ್ಮ ಬೌದ್ಧ ಧರ್ಮದ ಸಾಂಕೇತವಾಗಿರ್ತಕ್ಕಂಥ ಬೋಧಿ ವೃಕ್ಷ ಕೂಡ ಅಲ್ಲಿದೆ. ಅದಕ್ಕೋಸ್ಕರ ಇವತ್ತು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ, ಪವಿತ್ರವಾಗಿರ್ತಕ್ಕಂಥ ಬೌದ್ಧ ಗಯೆಯನ್ನು ಬೌದ್ಧರಿಗೆ ಒಪ್ಪಿಸಿ ಅಂತಕ್ಕಂಥ ಮನವಿಯನ್ನು ಇವತ್ತು ನಾವು ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ನಮಗೆ ಅನ್ಯಾಯ ಆಗಿದೆ, ಆ ನ್ಯಾಯ ದೊರಕಿಸಿ ಕೊಡಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಅದಕ್ಕೋಸ್ಕರ ಇವತ್ತು ನಮಗೇನು ಅನ್ಯಾಯ ಆಗಿದೆ, ಅದಕ್ಕೆ ನಾವು ಜಸ್ಟಿಫಿಕೇಶನ್ ಕೇಳ್ತಾ ಇದ್ದೀವಿ. ಎಲ್ಲರೂ ಹೇಳಬೇಕು, "We want justice" ಅಂದಾಗ ನೀವೆಲ್ಲರೂ ಏನು ಹೇಳಬೇಕು? "We want justice" ಅಂತ ಹೇಳಬೇಕು. We want, we want, we want, we want, we want, we want. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಮತ್ತೊಂದು ಸಲ ನಮೋ ಬುದ್ಧಾಯಗಳ ಜೈ ಭೀಮ್ಗಳನ್ನು ಸಲ್ಲಿಸಿ.
ಪ್ರಥಮ ಬಾರಿಗೆ ದೇಶದಲ್ಲಿ ಏಕಕಾಲಕ್ಕೆ ಎಲ್ಲಾ ಸಂಘಟನೆದವರು ಒಂದೇ ಇಶ್ಯೂ. ಬರ್ರಿ, ಬರ್ರಿ.
ಹಾ? ಸರ್, ಬರ್ರಿ. ಬರ್ರಿ, ಬರ್ರಿ, ಬರ್ರಿ.
ಜರ ಕೊಟ್ಟರೆ ಸ್ವಲ್ಪ ಹಿಂದೆ ಇದು ಮಾಡ್ರಿ.
ರಿಪ್ಲೈ ಅಂದ್ರೆ ಕೆಳಗೆ ಕೊಡ್ಬೇಕು. ಅಲ್ಲಿ ಕೊಟ್ರೆ ಸರಿ. ಹಾ, ಓಕೆ, ಕೊಡ್ತಾರೆ. ಈಗ ಹೇಳ್ತಾರ, ಈಗ ತಗೊಂಡ್ಮೇಲೆ ಹೇಳ್ತಾರ. ಏ, ನುಗ್ಬೇಡ.
ಜರ ಕೊಟ್ಟಿನವ್ರು ಹಿಂದ್ ಸರ್ಸ್ರಿ, ಮತ್ತ ಅವ್ರು ಮುಂದ್ ಬರ್ತಾರೆ.
ಬರ್ರಿ, ಬರ್ರಿ. ಒಬ್ಬೊಬ್ರು ಹೊಳ್ಳಿ, ಹೊಳ್ಳಿ. ಆ ಕಡೆ ಬರ್ರಿ. ಬರ್ರಿ, ಮುಂದೆ ಬರ್ರಿ. ಇಲ್ಲ, ನೀವು ಬರ್ರಿ, ನೀವು ಬರ್ರಿ. ಏ, ನಾ ಮಾಡಿಸಿ, ಮಾಡಿಸಿ, ಬರ್ರಿ. ದಯವಿಟ್ಟು ಎಲ್ಲಾ ಸಂಘಟನೆ ಆರಾಮ್ ಸರಿ ಕೊಟ್ಟು ಫೋಟೋ ತಗೊಳ್ಳಿ.
ಜರ ಒಂದ್ ಕಡೆ ಆಗ್ರಿ ಜರ.
ಜೈ ಘೋಷ.
ಭಾರತೀಯ ಸಂವಿಧಾನಕ್ಕೆ, ಬುದ್ಧಗಯ, ಬುದ್ಧಗಯ.
ಅಮರ ಹೈ! ಅಮರ ಹೈ!
Thank you, sir.
ಎಷ್ಟು ಸಂಘಟನೆ ದಂಧೆ ಮಾಡೋದು. Thank you.
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ
ಜಯವಾಗಲಿ. ಜಯವಾಗಲಿ. ಧನ್ಯವಾದ ರಘುನಾಥ್ ಜಿ.
ಈಗ ಕೊಟ್ಟವ್ರು ಹಿಂದಕ್ಕಾಗ್ರಿ. ಕೊಟ್ಟವ್ರು ಹಿಂದಕ್ಕಾಗ್ರಿ. ಕೊಡಲ್ದವ್ರು ಮುಂದಕ್ಕಾಗ್ರಿ.
ಆಯ್ತಾ? ಈ ಕಡೆ.
ಸರ್, ಅಲ್ಲಿ ಪಾಪ ಇವ್ರ ಹೆಣ್ಮಕ್ಳು ಕೊಟ್ಟು ಹೋಗ್ಲಿ. ನೀವೆಲ್ಲ ಹೆಂಗಿದ್ದೀರಿ?
ಈಗ ಬನ್ನಿ.
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, ತಥಾಗತ ಸಮ್ಯಕ್ ಸಂಬುದ್ಧರಿಗೆ.
ಸರ್, ಇದು ಸರ್, ಸರ್, ಹಂಗಲ್ಲ ಸರ್, ಹಿಂಬಾಲ ಬರ್ತಾವ ವಾಪಸ್. ಸರ್, ಒಂದು ಬಂದಿಲ್ಲ ಇಲ್ಲಿವರೆಗೆ.
ಇಲ್ಲ, ಮನೆಗೆ ಅಡ್ರೆಸ್ ತೋರಿಸಿದೆ, ನಿಮಗೆ ಅಡ್ರೆಸ್ ಹಾಕ್ರಿ ಅಂತ, ಅಡ್ರೆಸ್ ಹಾಕ್ರಿ ಅಂತ ತೋರಿಸಿದ್ದೇನೆ. ಈಗ ಇದರಲ್ಲಿ ಎಲ್ಲೆಲ್ಲ ಅಡ್ರೆಸ್ ಅದಾವಲ್ಲ ಅಷ್ಟಕ್ಕೂ ಕಳಿಸ್ತೀವಿ.
ಸರ್, ಎಷ್ಟು ಜಿಲ್ಲಾಧಿಕಾರಿ ಹೋಗ್ಯಾರ, ಒಂದು ಹಿಂಬಾಲ ಬಂದಿಲ್ಲ.
ಕಳಿಸಿದೀವಿ, ಸರ್ಕಾರಕ್ಕೂ ಹೋಗಿತ್ತದ, ಹೋಗಿದೆ ಹೋಗಿದೆ.
ದಯಮಾಡಿ ಸರ್, ಮತ್ತೆ ಕೂಡ್ರಿ, ದಯಮಾಡಿ. ಒಳಗೆ ಒಂದ್ ಬಿಡ್ಸಕಲ್ಲ.
ಸರ್ಕಾರಕ್ಕೆ ಕೈ ಕಳಿಸ್ಕೊಟ್ಟೆ
ಕೊಟ್ರೆ
ಬರ್ರಿ.
ನಮ್ಮ ಬ್ಯಾನರ್ ಕೊಟ್ಟಿದ್ವಲ್ಲ, ಕೈಯಾಗ ಬೀಳ ಬರೋದು.